ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಸಂಭ್ರಮದ ಧ್ವಜಾರೋಹಣ. ರಾಷ್ಟ್ರದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಅಂಗವಾಗಿ ಗದಗ ಜಿಲ್ಲೆಯ ರೋಣ ತಾಲೂಕಿನ ನರೇಗಲ್ ಸಮೀಪದ ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಅತ್ಯಂತ ಸಡಗರ ಮತ್ತು ದೇಶಭಕ್ತಿಯಿಂದ ಸಂಭ್ರಮಾಚರಣೆ ಮಾಡಲಾಗಿದೆ. ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷರು ಆದ ಶ್ರೀಮತಿ ಸುವರ್ಣ ಮುತ್ತಪ್ಪ ತಳವಾರ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಗೌರವ ವಂದನೆ ಅರ್ಪಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಆದ ಬಿಎನ್ ಬಚ್ಚನಹಳ್ಳಿ ಹಾಗೂ ಪಂಚಾಯಿತಿಯ ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು. ಸದಸ್ಯರು ಆದ ಗುರಪ್ಪ ರೋಣದ, ಶಿವರಾಜ್ ಮುಗಳಿ, ಸಂತೋಷ್ ಕೋರಿ, ಅನ್ನಪೂರ್ಣ ಮುಗಳಿ, ವೀರಪ್ಪ ವಾಲಿ ಮತ್ತು ಬಿಬಿ ಜಾನ್ ಕದಡಿ ಅವರು ಕಾರ್ಯಕ್ರಮದ ಯಶಸ್ಸಿಗೆ ಸಾಕ್ಷಿಯಾಗಿದ್ದಾರೆ. ಪಂಚಾಯಿತಿ ಸಿಬ್ಬಂದಿಗಳು ಆದ ಎಸ್ಡಿಎ ನಾಗಪ್ಪ ಕೆಂಗಾರ್,
ಉತ್ಸವಕ್ಕೆ ಆಗಮಿಸಿದಂತಹ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಈ ಒಂದು ಸಭೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಅವರು ಧ್ವಜಾರೋಹಣ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಕೂಡ ಅವರಲ್ಲಿ ಕೇಳ್ಕೊಳ್ತೇನೆ. ಹಾಗೇನೆ ನಮ್ಮ ಗ್ರಾಮ ಪಂಚಾಯತಿಯ ಆ, ಸರ್ವ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸಹಿತ ಈ ಒಂದು ಸಭೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ಗ್ರಾಮದ ಜಕ್ಕಲಿ ಗ್ರಾಮದ ಗುರು ಹಿರಿಯರು ಹಾಗೂ ಆ, ಹಿತೈಷಿಗಳು ಕೂಡ ಆಗಮಿಸಿದ್ದಾರೆ. ಅವರಿಗೂ ಸಹಿತ ಆ, ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಒಂದು ನಮ್ಮ ನಾ ಜಕ್ಕಲಿ ಗ್ರಾಮದ ಆ, ಧ್ವಜಾರೋಹಣ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಬಿಲ್ ಕಲೆಕ್ಟರ್ ಸೋಮಶೇಖರಯ್ಯ ಓದಿಸೋಮಠ, ಗಣಕಯಂತ್ರ ಆಪರೇಟರ್ ಶಕುಂತಲಾ ನವಲಗುಂದ, ಕಾಯಕ ಮಿತ್ರ ಸುಜಾತ ಎಂ ಮಡಿವಾಳರ ಅವರು ಉಪಸ್ಥಿತರಿದ್ದರು. ಅಲ್ಲದೆ ಪಂಚಾಯಿತಿಯ ಶಿಸ್ತಿನ ಸೇವೆಗೆ ಹೆಸರಾದ ಸಿಪಾಯಿ ಈರಪ್ಪ ಕಾಳಿ, ವಾಟರ್ ಮ್ಯಾನ್ಗಳು ಆದ ರವಿ ಕಿರಣ್ ಕುಮಾರ್ ಮತ್ತು ಸಂಜೀವ್ ಕುಮಾರ್ ತಳ್ವಾರ್ ಹಾಗೂ ಸ್ವಚ್ಛತೆಗಾರರು ಆದ ರವಿ ತಿಲಗರ್ ಮತ್ತು ನಿಂಗಬಸಪ್ಪ ಜೋಗಿನ ಅವರು ಪಾಲ್ಗೊಂಡು ರಾಷ್ಟ್ರಪ್ರೇಮ ಮೆರೆದಿದ್ದಾರೆ. ಗ್ರಾಮದ ಗಣ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿ ಭಾರತೀಯ ಸಂವಿಧಾನದ ಆಶಯಗಳನ್ನ ಮೆಲುಕು ಹಾಕಿದ್ರು. Rashtra Kranti News, ರೋಣ.